ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. So ಏನಿದು ಗಾಡಿನ ಈ ಥರ ಪ್ಯಾಕ್ ಮಾಡಿದ್ದೀರಾ ಅಂತ ನೋಡ್ತಾ ಇದ್ದೀರಾ. ಸೊ ನಮ್ಮ ಗಾಡಿನ ನಾವು ವಾಪಸ್ ಕರ್ನಾಟಕಕ್ಕೆ ಕಳಿಸ್ತಾ ಇದ್ದೀವಿ. ಗಾಡಿ ಅಷ್ಟೇ ಅಲ್ಲ, ನಾವು ಕೂಡ ಕರ್ನಾಟಕಕ್ಕೆ ಹೋಗ್ತಾ ಇದ್ದೀವಿ. ಇದು ವೆಕೇಷನ್ಗೆ ಅಂತ ಅಲ್ಲ, ಫುಲ್ ಮನೇನ ಖಾಲಿ ಮಾಡಿಕೊಂಡು ಹೋಗ್ತಾ ಇರೋದು. ಸೊ ಸೇಫ್ ಎಕ್ಸ್ಪ್ರೆಸ್ಸಿಗೆ ಗಾಡಿ ಮತ್ತು ಒಂದು ಸ್ವಲ್ಪ ಲಗೇಜ್ ಇತ್ತು. ಆ ಲಗೇಜ್ ಎಲ್ಲನೂ ನಾವು ಸೇಫ್ ಎಕ್ಸ್ಪ್ರೆಸ್ಸಲ್ಲಿ ಊರಿಗೆ ಕಳಿಸ್ತಾ ಇದ್ದೀವಿ.
ಹೊರಡ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಹಿಂಗೆ ಹೊರಡ್ತಾ ಇದ್ದೀವಿ ಅಂತ ಮತ್ತೆ ಬಂದೆ, ಸೆಕೆಂಡ್ ಚಾನ್ಸ್ ಸಿಕ್ಕಿತ್ತು ಬರೇಲಿಲಿ ಇರೋದಕ್ಕೆ. ಬಟ್ ಇವಾಗ ಹೊರಡ್ತಾ ಇದ್ದೀವಿ, ಕಂಪ್ಲೀಟ್ ಮನೇನ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಖುಷಿ ಈ ಸಲ ಏನು ಜಾಸ್ತಿ ಬೇಜಾರಾಗ್ತಾ ಇಲ್ಲ, ಯಾಕೆಂದರೆ ಯಾರೂ ಇಲ್ಲ ಇಲ್ಲಿ, ಫುಲ್ಲು ಕ್ವಾರ್ಟರ್ಸ್ ಎಲ್ಲ ಖಾಲಿಯಾಗಿದೆ. ಇನ್ನು ನನ್ನ ಹೆಲ್ತ್ ಕಂಡೀಷನು ಸರಿ ಇಲ್ಲದಿರೋ ಕಾರಣ ಹೋಗಲೇಬೇಕಾಗಿದೆ ಇವಾಗ. ಸೊ ಪಾಪು ಅವ್ರ ನಾಯಿಗೆ ಬಾಯ್ ಮಾಡೋಕ್ಕೆ ಹೋಗಿದ್ದಾಳೆ. ಸೇಫಾಗಿ ಹೋಗಿ ಊರು ತಲುಪಬೇಕು ಅಷ್ಟೇ ಇವಾಗಿರೋದು. ಸದ್ಯಕ್ಕೆ ಇಷ್ಟೇ ಲಗೇಜು, ಒಂದು ಮೂರು ದೊಡ್ಡ ಲಗೇಜ್ಗಳು, ಒಂದು ಚಿಕ್ಕದೊಂದು ಬ್ಯಾಗ್ ಇದೆ. ಸೊ ಮನೆ ಫುಲ್ ಖಾಲಿ. ಅಡುಗೆ ಮನೆಯೇ ಎಷ್ಟಾಗುತ್ತೋ ಅಷ್ಟು ಖಾಲಿ ಮಾಡಿದ್ದೀನಿ. ಸೊ ಬಾಯ್ ಬಾಯ್ ಬರೇಲಿ, ಈ ಸಲ ನಿಜವಾಗ್ಲೂ ಬಾಯ್ ಬಾಯ್ ಹೇಳಿ ಹೋಗ್ತಾ ಇದ್ದೀವಿ. ಸೊ ರೂಮು ಅಷ್ಟೇ ಎಲ್ಲ ಖಾಲಿ, ಫರ್ನಿಚರ್ಸು ಎಲ್ಲನೂ ತೊಗೊಂಡೋದ್ರು ಬಂದು.
ಸೊ ನನಗೆ ಎರಡೂವರೆ ತಿಂಗಳು ಇವಾಗ. ಈ ಟೈಮಲ್ಲಿ ಟ್ರಾವೆಲಿಂಗ್ ಸೇಫಲ್ಲ ಅಂತ ತುಂಬ ಜನ ಹೇಳಿದ್ರು. ಬಟ್ ನನ್ನ ಹೆಲ್ತ್ ಕಂಡೀಷನ್ ತುಂಬಾ ಕಷ್ಟವಾಗಿತ್ತು, ಒಬ್ಬಳೇ ಇರೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಆ ಕಾರಣ ಟ್ರಾವೆಲ್ ರಿಸ್ಕ್ ತೊಗೊಂಡು ಟ್ರಾವೆಲ್ ಮಾಡೇ ಬಿಡೋಣ ಅಂದ್ಬಿಟ್ಟು ಟ್ರಾವೆಲ್ ಮಾಡ್ತಾಯಿದ್ದೀವಿ. ನಮ್ಮದೊಂದು ಆರೇಳು ಅವರ್ ಬಸ್ ಜರ್ನಿ ಇತ್ತು ನೋಡಿ. ನಮ್ಮ ಬರೇಲಿಯಿಂದ ನಾವು ಆಗ್ರಾಗೆ ಹೋಗ್ತಾ ಇದ್ದೋ. ಆ ಬಸ್ ಜರ್ನಿನ ಅವಾಯ್ಡ್ ಮಾಡಿ ನಾವಿವಾಗ ಟ್ರೈನಲ್ಲೇ ಹೋಗ್ತಾ ಇದ್ದೀವಿ. ಸೊ ಬರೇಲಿಯಿಂದ ಡೆಲ್ಲಿಗೆ ಒಂದು ಟ್ರೈನ್, ಸೊ ಡೆಲ್ಲಿಯಿಂದ ರಾಜಧಾನಿ ಬೆಂಗಳೂರು ಟ್ರೈನ್. ಸೊ ಇವಾಗ ನಾವು ಡೆಲ್ಲಿಲಿದ್ದೀವಿ. ಸೊ ಈಗ ಒಂದು ರೈಲ್ವೆ ಸ್ಟೇಷನಲ್ಲಿ ಇಳಿದು ಇನ್ನೊಂದು ರೈಲ್ವೆ ಸ್ಟೇಷನಿಗೆ ಹೋಗಬೇಕು ಅಂದರೆ ಬಸ್ಸಲ್ಲಿ ಹೋಗಬೇಕು. ಒಂದು ಇಪ್ಪತ್ತು ನಿಮಿಷದ ಜರ್ನಿ ಅದು. ಸೊ ಇವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಡೆಲ್ಲಿಲಿ ಈ ಎ ಸಿ ಬಸ್ಸಲ್ಲಿ ಹೋಗೋದಕ್ಕೆ ತುಂಬಾ ಚೆನ್ನಾಗಿತ್ತು. ಸೈಟ್ ಸೀಯಿಂಗ್ ಅಂತೂ ಸಖತ್ತಾಗಿತ್ತು. ಬಟ್ ತುಂಬ ಸೆಕೆ ಇತ್ತು ಡೆಲ್ಲಿ, ಗೊತ್ತಲ್ಲ, ಸಖತ್ತು ಟೆಂಪರೇಚರ್ ಇತ್ತು. ಸೊ ಸ್ವಲ್ಪ ಕಷ್ಟ ಅನ್ನಿಸ್ತು ಈ ಸೆಕೆಯಲ್ಲಿ. ಬಟ್ ಸ್ಟಿಲ್ ಮ್ಯಾನೇಜ್ ಮಾಡ್ದು, ಹೋಗಲೇಬೇಕಲ್ಲ, ಹೊರಟಿದ್ದೀವಿ, ಮ್ಯಾನೇಜ್ ಮಾಡ್ದು.
ನಮ್ಮ ಪಾಪನೂ ಅಷ್ಟೇ ಆ ಸೆಕೆಗೆ ಸ್ವಲ್ಪ ಡಲ್ಲೇ ಆಗಿಬಿಟ್ಟಿದ್ಲು. ಒಂದು ಎರಡು ಮೂರು ಅವರ್ ಮುಂಚಿತವಾಗಿ ಹೋಗಿದ್ದು ರೈಲ್ವೆ ಸ್ಟೇಷನ್ನಿಗೆ. ಸೊ ನಮ್ಮ ರಾಜಧಾನಿ ಎಕ್ಸ್ಪ್ರೆಸ್ ಬಂತು ನೋಡಿ. ಈ ಟ್ರೈನಲ್ಲೇ ನಾವು ನಮ್ಮ ಬೆಂಗಳೂರಿಗೆ ಹೋಗ್ತಾ ಇರೋದು. ಸೊ ಸ್ವಲ್ಪ ಅರ್ಲಿಯಾಗಿದ್ದಿದ್ದ ಕಾರಣ ನಾವು ಒಂದು ಬೆಡ್ ಸ್ಪ್ರೆಡ್ನ ಹಾಕ್ಕೊಂಡು ಆರಾಮಾಗಿ ಟೈಮ್ ಪಾಸ್ ಮಾಡ್ದು. ನನಗೂ ಸ್ವಲ್ಪ ಸುಸ್ತಿತ್ತು, ಸೊ ಮಲ್ಕೊಂಡು ಕೂತ್ಕೊಂಡು ಆಟ ಆಡಿಕೊಂಡು ಹೇಗೋ ಟೈಮ್ ಪಾಸ್ ಮಾಡಿದೆ. ಸದ್ಯ ಟ್ರೈನ್ ಬಂದಿದೆ, ಟ್ರೈನ್ ಹತ್ಕೋಬೇಕಿವಾಗ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇನ್ನೂ ನನ್ನ ಹೆಲ್ತ್ ಚೆನ್ನಾಗಿಲ್ಲದೆ ಇರೋ ಕಾರಣ ಸುಸ್ತು ಮತ್ತು ಊಟ ಸರಿಯಾಗಿ ಸೇರ್ತಾ ಇಲ್ಲ. ಸೊ ಆ ಕಾರಣ ನಾನು ಹೆಚ್ಚು ವೀಡಿಯೋಗಳನ್ನ ಮಾಡೋಕ್ಕಾಗಲಿಲ್ಲ. ನೈಂಟಿ ಪರ್ಸೆಂಟ್ ನನ್ನ ಟ್ರೈನ್ ಜರ್ನಿಲಿ ಮಲಗಿದ್ದೆ ನಾನು. ನನ್ನ ಹಸ್ಬೆಂಡ್ ನನ್ನ ಮಗಳನ್ನು ನೋಡಿಕೊಂಡ್ರು. ಮತ್ತು ಲಕ್ಕೀಲಿ ನಮಗೆ ಕರ್ನಾಟಕದವರು ಸಿಕ್ಕಿದ್ರು. ಇವರು ಕೂಡ ಆರ್ಮಿಯಲ್ಲಿ ವರ್ಕ್ ಮಾಡೋದು. ಸೊ ಸರ್ ರಜಕ್ಕೆ ಹೋಗ್ತಾಯಿದ್ರು ಫ್ಯಾಮಿಲಿ ಜೊತೆ. ಸೊ ನನ್ನ ಮಗಳಿಗೆ ಇಬ್ಬರು ಫ್ರೆಂಡ್ಸ್ ಕೂಡ ಸಿಕ್ಕಿದ್ರು. ಅವಳಿಗೂ ಒಳ್ಳೆ ಟೈಮ್ ಪಾಸ್ ಆಯಿತು. ನಮಗೂ ಕೂಡ ಮಾತಾಡಿ ಮಾತಾಡೋದಕ್ಕೆ ಒಳ್ಳೆ ಕಂಪ್ಯಾನಿಯನ್ ಸಿಕ್ಕಿದ್ರು. ಸೊ ಟ್ರೈನ್ ಜರ್ನಿ ಹೇಗೋ ಸ್ಮೂತಾಗಿ ಹೋಯ್ತು ಈ ಸಲ. ಬಟ್ ನಾನಂತೂ ಮ್ಯಾಕ್ಸಿಮಮ್ ಟೈಮ್ ಮಲಗೇ ಇದ್ದೆ. ಎರಡು ರಾತ್ರಿ ಮತ್ತು ಒಂದು ಹಗಲು ಕಳೆದ ಮೇಲೆ ಟ್ರೈನಲ್ಲಿ ನಾವು ಬಂದು ಸೇರಿದ್ದು ನಮ್ಮ ಬೆಂಗಳೂರಿಗೆ. ಬೆಂಗಳೂರಿಗೆ ಬಂದ ಮೇಲೆ ಬೆಂಗಳೂರಿಂದ ಮದ್ದೂರಿಗೆ ಒಂದು ಟ್ರೈನಲ್ಲಿ ಹೋದೋ. ಸೊ ಇದು ಬೆಂಗಳೂರು ರೈಲ್ವೆ ಸ್ಟೇಷನ್. ಅಲ್ಲಿ ಯು ಪಿಲಿ ಇದ್ದು ಬೆಂಗಳೂರಿಗೆ ಬರ್ತಾ ಇದ್ದಂಗೆ ನಮ್ಮ ಕನ್ನಡ ಬೋರ್ಡ್ಗಳನ್ನ ನೋಡ್ತಾ ಇದ್ದರೆ ತುಂಬಾ ಖುಷಿ ಅನಿಸುತ್ತೆ. ಅಪ್ಪ ಫೈನಲಿ ನಮ್ಮ ತವರೂರಿಗೆ ತಲುಪ್ತಾ ನಾವು ಅನ್ನೋಷ್ಟು ಸಮಾಧಾನ ಅನ್ನಿಸ್ತಾ ಇರುತ್ತೆ. ಸೊ ಇವಾಗ ಹೋಗ್ತಾ ಇರೋದು ಮದ್ದೂರಿಗೆ. ಯಾಕೆ ಅಂದರೆ ನಮ್ಮ ಅತ್ತೆ ಮಗಂದು ಮದುವೆ ಇದೆ. ಸೊ ಮದುವೆನ ಮುಗಿಸಿ ನಾವು ವಾಪಸ್ ಊರಿಗೆ ಹೋಗೋಣ ಅಂತ. ನಮ್ಮ ಮಾವನ ಮಗಂದು ಮದುವೆ ವೀಡಿಯೋಸ್ ಮತ್ತು ಫೋಟೋಸ್, ಕಲರ್ಫುಲ್ ಫೋಟೋಸ್ನ ನಾನು ಈ ವಿಡಿಯೋದಲ್ಲೇ ಶೇರ್ ಮಾಡಿದ್ದೀನಿ ನೋಡಿ. ಸೊ ಇದು ನೈಟ್ ರಿಸೆಪ್ಷನ್ ಫೋಟೋಸ್. ಇದು ಕಂಪ್ಲೀಟ್ ಫ್ಯಾಮಿಲಿ ಬಂದಿದ್ದರು. ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಮದುವೆಗೆ ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಅನ್ಎಕ್ಸ್ಪೆಕ್ಟೆಡಾಗಿ ಬಂದೆ. ಎಲ್ಲರೂ ಸಿಕ್ಕಿದ್ರು. ತುಂಬ ಚೆನ್ನಾಗಿ ಒಂದು ಟೈಮ್ ಸ್ಪೆಂಡ್ ಮಾಡಿದೆ, ಕ್ವಾಲಿಟಿ ಟೈಮ್ನ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಸೊ ಇನ್ನು ನಾವು ಫಂಕ್ಷನ್ಗಳಿಗೆ ಹೋದರೆ ಹೆಣ್ಮಕ್ಳು ಫೋಟೋಸ್ ವೀಡಿಯೋಸ್ ಇಲ್ಲದೇ ಇದ್ದರೆ ಹೇಗೆ? ನನ್ನ ತಮ್ಮನ ಹೆಂಡತಿ ಮತ್ತು ನಮ್ಮ ಅಕ್ಕನ ಮಗಳ ಜೊತೆ ಒಂದಷ್ಟು ಫೋಟೋಸ್ ವೀಡಿಯೋಸ್ ತೊಗೊಂಡೆ. ಚೆನ್ನಾಗಿದ್ದಿದ್ರೆ ಇನ್ನೂ ಚೆನ್ನಾಗಿ ಕ್ಯಾಪ್ಚರ್ ಮಾಡ್ತಿದ್ದೆ ನಾನು. ಎಷ್ಟಾಗುತ್ತೋ ಅಷ್ಟು ಮದುವೆ ರಿಸೆಪ್ಷನ್ ಮತ್ತು ಮದುವೆದು ಸ್ವಲ್ಪ ವೀಡಿಯೋಗಳನ್ನ ಕ್ಯಾಪ್ಚರ್ ಮಾಡಿದ್ದೀನಿ ಅಷ್ಟೇ. ಸೊ ಇನ್ನಿದು ನಮ್ಮ ಫ್ಯಾಮಿಲಿ, ನಮ್ಮ ಅಮ್ಮನ ಅಕ್ಕಂದಿರಿಯವರೆಲ್ಲ. ಸೊ ಮದುವೆ ಹುಡುಗ ಹುಡುಗನ ಹುಡುಗಿ ಜೊತೆ ಫೋಟೋ ತಗೋತಾ ಇದ್ದಾರೆ. ಸೊ ಎಲ್ಲರೂ ನೀಟಾಗಿ ರೆಡಿಯಾಗಿ ಬಂದಿದ್ದರು. ಇವರೆಲ್ಲರನ್ನೂ ಒಟ್ಟಿಗೆ ನೋಡೋದೇ ಖುಷಿ ಅನಿಸುತ್ತೆ ನನಗಂತೂ, ಅಕ್ಕಂದಿರನ್ನೆಲ್ಲರನ್ನು. ಇನ್ನು ನಮ್ಮ ಮಾವನ ಮಗಳು ಕೂಡ ನಮ್ಮ ಅಮ್ಮ ಮತ್ತು ದೊಡ್ಡಮ್ಮಂದಿರ ಜೊತೆ ಫೋಟೋ ತೆಗೆಸ್ಕೊತಾ ಇದ್ದಾಳೆ. ಸೊ ಮದುವೆ ಫಂಕ್ಷನಲ್ಲಿ ಫ್ಯಾಮಿಲಿ ಎಲ್ಲ ಜೊತೆನೂ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದೆ. ನನಗಂತೂ ನನ್ನ ಹೆಲ್ತ್ ಇಶ್ಯೂಸೇ ಮರ್ತೋಯ್ತು, ಆ ಸುಸ್ತು ಸಂಕಟ ಎಲ್ಲನೂ ಮರ್ತೋದಂಗೆ ಅನ್ನಿಸ್ತಾ ಇತ್ತು ನನಗೆ ಈ ಫಂಕ್ಷನಲ್ಲಿ.
ಎಲ್ಲ ಸ್ಮೈಲ್ ಮಾಡಿ.
ಇನ್ನು ನಮ್ಮ family photo. So photo session ಎಲ್ಲ ಮುಗಿಸೋಷ್ಟರಲ್ಲಿ ಹೊಟ್ಟೆ ಹಶುತ್ತಾ ಇತ್ತು. ಸೊ ಡೈರೆಕ್ಟ್ ಹೋಗಿದ್ದೆ ಡೈನಿಂಗ್ ಹಾಲ್ಗೆ, ಒಳ್ಳೆ ಊಟ ಮಾಡಿಕೊಂಡು. ಇನ್ನು ಬೆಳಗ್ಗೆ ನಾನು ನನ್ನ ತಮ್ಮನ ಹೆಂಡತಿ ಒಂದೇ ಥರ ಸೀರೆ ಹಾಕ್ಕೊಂಡು ಸೂಪರಾಗಿ ರೆಡಿಯಾಗಿದ್ದು. ಸೊ ಕಂಪ್ಲೀಟ್ ಫ್ಯಾಮಿಲಿ. ಅಪ್ಪ ಇರಲಿಲ್ಲ, ಅಪ್ಪ ಮುಂಚಿತವಾಗಲೇ ಚೌಟ್ರಿಗೆ ಹೋಗಿದ್ದರು. ಇನ್ನು ನೈಟ್ ಅಲ್ಲೇ ಉಳ್ಕೊಂಡಿದ್ದು, ನಮಗೆಲ್ಲ ರೂಮ್ಸ್ ಬುಕ್ ಮಾಡಿಕೊಟ್ಟಿದ್ರು. ಬೆಳಗ್ಗೆನೇ ಎದ್ದು ರೆಡಿಯಾಗಿ ಇವಾಗ ತಿಂಡಿಗೆ ಬಂದಿದ್ದೀವಿ. ಸೊ ತಿಂಡಿಗೆ ಸ್ಪೆಷಲ್ ಇಡ್ಲಿ ಮತ್ತು ವಡೆ, ಬಿಸಿಬೇಳೆಬಾತ್, ಕೇಸರಿ ಬಾತ್ ಎಲ್ಲನೂ ಮಾಡಿದರು. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಚೆನ್ನಾಗಿ ತಿಂಡಿ ಬಾರಿಸ್ತು ಎಲ್ಲರೂ. ಇನ್ನು ನಾನು ನನ್ನ ತಮ್ಮನ ಹೆಂಡತಿ ಒಂದೇ ಥರ ಸೀರೆ ಉಟ್ಕೊಂಡಿದ್ದೀವಿ ಅಂತ ಹೇಳಿದೆ. ಅವಳದು ರಿಸೆಪ್ಷನ್ ಸೀರೆ ಸೀರೆ ಅವಳ ಮದುವೆದು. ಇನ್ನು ನಾನು ಉಟ್ಟಿರೋ ಸೀರೆ ನಮ್ಮ ಅಮ್ಮ ನನ್ನ ತಮ್ಮನ ಮದುವೆ ರಿಸೆಪ್ಷನಲ್ಲಿ ಉಟ್ಟಿರುವಂಥ ಸೀರೆ. ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾನು ಇಸ್ಕೊಂಡು ಉಟ್ಕೊಂಡಿದ್ದೀನಿ ಇವತ್ತು. ಇನ್ನು ನೆಕ್ಸ್ಟು ತಾಲಿ ಕಟ್ಟುವ ಶಾಸ್ತ್ರ ಇದೆ. ಸೊ ಎಂಜಾಯ್ ಮಾಡಿ ಮದುವೆನ.
ಮಾಡೋಳೆ ಅಣ್ಣ ಅಂತಂದ್ರೆ.